ಬರ್ರಿ ಸ್ನೇಹಿತರೆ, ಊಟ ಮಾಡೋಣ ಬರ್ರಿ. ನಮ್ಮ ಉತ್ತರ ಕರ್ನಾಟಕದ ಸಿಹಿ ಊಟ ಅಗದಿ ಭಾರಿ ರೀ ಊಟ ಇದು. ನೋಡ್ರಿ ಈಗ, ಆಹಾ ಏನ್ರಿ ಜುಣಕದ ವಡಿ, ಆಹಾ ಬಾಯಾಗಿಟ್ರೆ ಬ್ಯಾಡ್ರಿ, ಅದ ಭಾರಿ ಸೂಪರ್ ಸೂಪರ್ ಆಗೈತೆ ನೋಡ್ರಿ.
ನಮಸ್ಕಾರ ಸ್ನೇಹಿತರೆ, ನಾನು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಉತ್ತರ ಕರ್ನಾಟಕ ಭಾಗ ಅಂದ್ರೆ ನಮ್ಗೆ ಏನೇ ಸ್ವಲ್ಪ ನೆನಪು ಬರ್ತಪ್ಪ ಅಂದ್ರೆ ಜೋಳದ ರೊಟ್ಟಿ, ಜುನುಕದ ವಡಿ, ಹೆಸರು ಕಾಳು ಪಲ್ಯ. ಆ ಸ್ನೇಹಿತರೆ, ಇವತ್ತಿನ ನಮ್ಮ ವಿಡಿಯೋ ಸ್ಪೆಷಲ್ ಜೋಳದ ರೊಟ್ಟಿ, ಜುನುಕದ ವಡಿ, ಹೆಸರು ಕಾಳು ಪಲ್ಯ. ಬನ್ನಿ ಸ್ನೇಹಿತರೆ, ವಿಡಿಯೋ ನೋಡೋಣಂತ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ನೀವು ಹೊಸದಾಗಿ ಬಂದಿದ್ರೆ ಮೊದಲು ಸಬ್ಸ್ಕ್ರೈಬ್ ಆಗಿರಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋ ನೋಡೋಣ.
ನೋಡ್ರಿ ಸ್ನೇಹಿತರೆ, ಇವತ್ತಿನ ದಿವಸ ಉತ್ತರ ಕರ್ನಾಟಕದ ಪ್ರಸಿದ್ಧ ಅಡಿಗೆ ಅಂದ್ರೆ ರೊಟ್ಟಿ, ಜುನ್ಕದ ವಡಿ, ಹೆಸರು ಕಾಳು ಪಲ್ಯ, ಮಡಿಕೆ ಕಾಳು ಪಲ್ಯ ಇವೆಲ್ಲ ಮಾಡಿ ತಿನ್ನುವಂಥ ಈ ಕಡೆ ಭಾಳ ರೂಢಿ ಐತಿ. ಆದ್ದರಿಂದ ಇವತ್ತಿನ ದಿವಸ ಜುನ್ಕದ ವಡಿ ಮತ್ತು ರೊಟ್ಟಿ ಮತ್ತು ಹೆಸರು ಕಾಳು ಪಲ್ಯ ಮಾಡೋ ವಿಧಾನವನ್ನು ಹೇಳಿಕೊಡ್ತೇನೆ. ಈಗ ಜೀರಿಗೆ ಹಾಕ್ತೇನೆ ನೋಡ್ರಿ, ಸ್ವಲ್ಪ ಜೀರಿಗೆ ಬೇಯ್ದ ಮೇಲೆ ಅದಕ್ಕೆ ಒಂದು ಚಮಚೆಯಷ್ಟು ಸಾಸಿವೆ ನೋಡ್ರಿ. ಈಗ ಕರಿಬೇವು ಸೊಪ್ಪು ಒಂದು 8 ತಲೆ ಕರಿಬೇವು ಸೊಪ್ಪು ಹಾಕೀನಿ. ಈಗ ಉಳ್ಳಿಗಡ್ಡೆ ಚೆನ್ನಾಗಿ ಹೆಚ್ಚಿ ಉಳ್ಳಿಗಡ್ಡೆ ಹಾಕ್ತೇನೆ. ಈಗ ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ ಸ್ನೇಹಿತರೆ, ಈಗ ಉಳ್ಳಿಗಡ್ಡೆ ಫ್ರೈ ಮಾಡಾಕತ್ತೀನಿ, ಇನ್ನೂ ಬೆಳಗವ. ಇವು ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು, ಅಂದ್ರೆ ಹಸಿ ವಾಸನೆ ಉಳ್ಳಿಗಡ್ಡೆ ವಾಸನೆ ಹೋಗ್ಬೇಕು. ಅಲ್ಲಿವರೆಗೆ ಸ್ವಲ್ಪ ಹುರ್ಕೋತೀನಿ. ಈಗ ಅದೇ ರೀತಿ ಈಗ ಜುನ್ಕುದಡಿ ತಯಾರು ಮಾಡೋ ಕಡಲೆ ಹಿಟ್ಟು, ಇದು ಕಡಲೆ ಹಿಟ್ಟು ಒಂದು ಈ ಜಾರದಷ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಒಂದು ಟೀ ಸ್ಪೂನ್ದಷ್ಟು ಅರಿಶಿನ ಪುಡಿ. ನೋಡಿ ಸ್ನೇಹಿತರೆ, ಸ್ವಲ್ಪ ಹಿಂಗಿನ ಪೌಡರ್ ಹಿಂಗೆ ಹಾಕ್ತೀನಿ, ಅದು ಕಂಪು ಕೊಡ್ತದೆ. ಈಗ ಉಳ್ಳಿಗಡ್ಡೆ ಸಂಪೂರ್ಣ ಬೇದೈತಿ. ಒಂದು ಟೀ ಸ್ಪೂನ್ದಷ್ಟು ಹಸಿ ಮೆಣಸಿನ್ಕಾಯಿ ಇದು ಮಿಕ್ಸರ್ಗೆ ಹಾಕಿಟ್ಟಿವು, ಪೌಡ್ರ್ ಮಾಡಿ ಗ್ರೈಂಡರ್ ಮಾಡಿಟ್ಟಿವಿ ಇದನ್ನು ಕೂಡ ಹಾಕ್ತೀನಿ. ಈಗ ಅದಕ್ಕೆ ಬೇಕಾಗುವಷ್ಟು ನೀರು. ಇವಾಗ ನೋಡ್ರಿ, ನೀರು ಹಾಕಿದ್ದೀನಿ. ಸ್ವಲ್ಪ ಒಲಿ ಕೂಡ ಹೈ ಇಟ್ಟೀನಿ. ಈಗ 2 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. 2 ಗ್ಲಾಸ್ ನೀರ, ಒಂದು ಇದು ಕಡಲೆ ಹಿಟ್ಟಿದೆ. ನೋಡಿ ಸ್ನೇಹಿತರೆ, ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ತೀನಿ ಇದಕ್ಕೆ.
ಈಗ ನೀರ ಕುದಿಬೇಕು, ಇವು ಸಂಪೂರ್ಣ ಕುದ್ದು ಕುದ್ದು ಹೆಸರು ಬರಬೇಕು. ಅವಾಗ ಏನೈತಿ, ನಾವು ಕಡಲೆ ಹಿಟ್ಟು ಗಂಟಾಗದ ಹಾಗೆ ನೋಡ್ರಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಉದುರಿಸಿ ಇವ ಏನು. ಈಗ ರುಚಿಗೆ ತಕ್ಕ ಇದು ಏನು, ಈಗ ನೀರು ಕುದಿಬೇಕು. ಕುದ್ದ ಮೇಲೆ ಏನೈತಿ, ಕಡಲೆ ಹಿಟ್ಟನ್ನು ಗಂಟಾಗದ ಹಾಗೆ ಹಾಕಬೇಕು. ನೋಡಿ ಸ್ನೇಹಿತರೆ, ಆ ನೀರು ಹೆಸರು ಬರುವವರೆಗೆ ಈ ಜುಣಕ ತಯಾರು ಮಾಡಿದ ಮೇಲೆ ಅದನ್ನು ಹಾಕಲಿಕ್ಕೆ ಸ್ವಲ್ಪ ತಾಟಿಗೆ ಎಣ್ಣೆ ಹಚ್ಕೋತ, ಯಾಕಂದ್ರೆ ತೆಳಗೆ ಹತ್ತಬಾರ್ದು ಅಂತೇಳಿ. ಒಂದು ಸಲ ಹತ್ಕೊಂಡು ಕೂಡ್ತದೆ, ಕಡೆ ತೆಗಿಯಕ್ಕೆ ಬರೋದಿಲ್ಲ. ಆದ್ರಿಂದ ಸ್ವಲ್ಪ ಎಣ್ಣೆ ಹಚ್ಚಿ ಇಟ್ಟಿರ್ತೀನಿ ರೀ. ನೋಡಿ ಸ್ನೇಹಿತರೆ, ಈಗ ನೀರು ಹೆಸರು ಬಂದು ಕುದಿಯಾಕತ್ತೆ. ಸ್ವಲ್ಪ ಟೇಸ್ಟ್ ಬರೋ ಸ್ವಲ್ಪ ಸಕ್ಕರೆ ಹಾಕ್ತೀನಿ. ನಾವು ಇದಕ್ಕೆ ಹುಳಿ ಉಪಯೋಗ ಮಾಡಿಲ್ಲ. ನೀವು ಹುಂಚೆಹಣ್ಣನ್ನು ಉಪಯೋಗ ಮಾಡ್ಬೋದು ಏನ್ರಿ, ನಾವು ಉಪಯೋಗ ಮಾಡಿಲ್ಲ. ನಿಮಗೀಗ ನಿಮ್ಮ ಹುಂಚೆಹಣ್ಣ ಇಷ್ಟ ಆದ್ರೆ ಹುಳಿಯನ್ನು ಉಪಯೋಗ ಮಾಡ್ಬೋದು. ನೋಡ್ರಿ, ಈ ರೀತಿಯಾಗಿ ಸ್ಲೋ ಇಟ್ಕೊಂಡು ಗರ ಗರ ತಿರುಗಬೇಕು, ಗಂಟು ಆಗಬಾರ್ದು ಅಂತೇಳಿ ಸ್ಪೀಡಾಗಿ ತಿರ್ಕೋಬೇಕು. ಈ ರೀತಿಯಾಗಿ ಮುಗುಚಿ ಗಂಟು ಹೊಡ್ಕೋಬೇಕ್ರಿ ಸ್ನೇಹಿತರೆ. ಅದು ಗಂಟು ಆಗದೇ ಇದ್ರಿಂದ ಅದು ಚೆನ್ನಾಗಿ ವಡೆ ಆಗ್ತದೆ. ಜುನ್ಕದ ವಡೆ ಇದಕ್ಕೆ ಮಹಾರಾಷ್ಟ್ರದಾಗ ಪಿಟ್ಲಾ ಅಂತ ಕರೀತಾರೆ. ಈ ಕೆಲವು ಕಡೆ ಹಿಟ್ಟಿನ ಪಲ್ಯ ಅಂತೂ ಕರೀತಾರೆ. ಕೆಲವು ಭಾಗದಾಗ ಏನು ಮಾಡ್ತಾರೆ, ನಮ್ಮ ಉತ್ತರ ಕನ್ನಡದಾಗ ಕೆಲವು ಗ್ರಾಮೀಣ ಭಾಗದಾಗ ಏನು ಮಾಡ್ತಾರೆ, ಹಿಟ್ಟಿನ ಪಲ್ಯ ಅಂತಾರೆ. ಕೆಲವು ಕಡೆ ಜುಣುಕ ಅಂತಾರೆ, ಕೆಲವು ಕಡೆ ಏನಂತಾರೆ ಮಹಾರಾಷ್ಟ್ರದೊಳಗೆ ಪಿಟ್ಲಾ ಅಂತಾರೆ. ಈ ರೀತಿ ನಮ್ಮ ಕಡೆ ಹೆಚ್ಚು ಉಪಯೋಗ ಮಾಡೋದು ಇದು ರೊಟ್ಟಿ ಜೊತೆ ತಿನ್ನಾಕ, ರೊಟ್ಟಿ ಚಪಾತಿ ಜೊತೆ. ಎಲ್ಲಿ ನಾವು ಪ್ರವಾಸಕ್ಕೆ ಹೋಗ್ಬೇಕಾದ್ರೆ ಇಂಥದ್ದು ಮಾಡ್ಕೊಂಡು ಹೋಗೋದು ಬಹಳ ಈ ಕಡೆ ಪದ್ಧತಿ. ಸ್ನೇಹಿತರೆ, ಈಗ ಜುನ್ಕ ರೆಡಿ, ಪಿಟ್ಲಾ ಜುನ್ಕ ಹಿಟ್ಟಿನ ಪಲ್ಯ ರೆಡಿ. ಇದನ್ನ ನಮ್ಮಲ್ಲಿ ಏನು ಮಾಡ್ತಾರೆ, ಹೊಸದಾಗಿ ಬೀಗರೋದು ಬಂದ್ರ ತಿಳ್ಕೊರಿ, ರೊಟ್ಟಿ ಬೀರೋದು ಅದು ಇದಿರುತ್ತೆ ಪದ್ಧತಿ, ರೂಢಿ ಅದೇ. ನಮ್ಮ ಧರ್ಮದ ಪ್ರಕಾರ ರೊಟ್ಟಿ ಬೀರ್ತೈತಾರೆ. ಅವಾಗ ಏನು ಮಾಡ್ತಾರೆ, ರೊಟ್ಟಿ ಬೀರುವಾಗ ಇಂಥ ಜುನ್ಕದ ವಡಿ ಕೂಡ ಮಾಡಿ ಚೆನ್ನಾಗಿ ಮಾಡಿ ಅದನ್ನ ಏನು ಮಾಡ್ತಾರೆ, ರೊಟ್ಟಿ ಜೊತೆಗೆ ಆಜು ಬಾಜು ಮನೆಯವರಿಗೆ ರೊಟ್ಟಿ ಬೀರ್ತಾರೆ. ಇದು ಪದ್ಧತಿ. ಆದ ಕಾರಣದಿಂದ ಇದು ಬಹಳ ಪ್ರಸಿದ್ಧವಾಗಿದೆ ನಮ್ಮ ಕಡೆ ಜುನ್ಕ. ಸ್ನೇಹಿತರೆ, ಅವಾಗಲೇ ತಟ್ಟಿಗೆ ಎಣ್ಣೆ ಹಚ್ಚಿಟ್ಟಿನ ಆ ತಟ್ಟಿಗೆ ಬಡಿಸ್ತಿರ್ತೀನಿ. ಈಗ ಈ ರೀತಿಯಾಗಿ ಗಟ್ಟಿಯಾಗಿರ್ತದೆ ಇದು ಏನ್ರಿ. ಇದನ್ನ ನಾನು ತಟ್ಟಿಗೆ ತೆಗಿತೀನಿ. ಈಗ ಎಣ್ಣೆ ಹಚ್ಚಿಟ್ಟಂತ ತಟ್ಟಿಗೆ ತೆಗಿತೀನಿ. ಸ್ನೇಹಿತರೆ, ಎಣ್ಣೆ ಹಚ್ಚಿ ಅಂತ ತಾಟಿಗೆ ತೆಗೆದಿದ್ದೀನಿ. ಈಗ ಈ ರೀತಿಯಾಗಿ ತುಂಬ ಎಲ್ಲ ಒತ್ತಬೇಕು, ಒಂದೇ ಲೆವೆಲ್ ಬರುವಾಗೆ ಒತ್ತಿ ತಯಾರು ಮಾಡಬೇಕು. ಸ್ವಲ್ಪ ಕೈಗೆ ಹತ್ತಕತ್ತ ಎಣ್ಣೆ ಹಚ್ಕೋಬೋದು ಅಥವಾ ನೀರು ಹಚ್ಕೋಬೋದು ಏನ್ರಿ, ಯಾಕೆ ಬಿಸಿ ಇರ್ತದೆ, ಕೈ ಸುಡ್ತಿರ್ತೈತಿ. ಅದಕ್ಕೆ ಏನು ಮಾಡೋದು, ನಾವು ಈ ರೀತಿಯಾಗಿ ಎಣ್ಣೆ ಹಚ್ಚಿ ಹಚ್ಚಿ ಒತ್ತಬೇಕು. ನೋಡಿ ಸ್ನೇಹಿತರೆ, ಅದನ್ನು ತಟ್ಟಿಗೆ ಹಾಕಿ ತುಂಬ ಎಲ್ಲ ಒತ್ತಿ ತೆಳಗಾಗಿ ಮಾಡಿದ. ಈಗ ಅದನ್ನೇನು ಮಾಡ್ತೀವಿ, ಸ್ವಲ್ಪ ಕಟ್ ಮಾಡ್ಕೋತೀವಿ. ಈಗ ಈ ರೀತಿಯಾಗಿ ಕಟ್ ಮಾಡಬೇಕು. ಸ್ವಲ್ಪ ಚಾಕುಕ್ಕೆ ನೀರು ಹಚ್ಚಿ ಹಚ್ಚಿ ಕಟ್ ಮಾಡ್ಬೇಕು, ಯಾಕೆ ಹತ್ತದ ಅದು ಕಟ್ ಮಾಡ್ಬೇಕು, ಇನ್ನೂ ಹಸಿ ಇರ್ತದಲ್ಲ. ಅದಕ್ಕೆ ಏನು ಮಾಡಬೇಕು, ಕಟ್ ಮಾಡ್ಬೇಕಾದ್ರೆ ಸ್ವಲ್ಪ ಸ್ವಲ್ಪ ಚಾಕು ನೀರಿಗೆ ಎದ್ದೆದ್ದಿ ಕಟ್ ಮಾಡಿ ಚಾಕು ಕತ್ತದಲ್ಲ. ಈ ರೀತಿ
ಸ್ನೇಹಿತರೆ, ಈಗ ಜುನ್ಕುದೊಡಿ ತಯಾರು ಮಾಡ್ಕೊಳತ್ತೀವಿ. ಇದಾದ ಬಳಿಕ ಹೆಸರು ಕಾಳು ಪಲ್ಯ ಮಾಡ್ಕೋತೀವಿ. ಆಮೇಲೆ ಉತ್ತರ ಕರ್ನಾಟಕದ ಸ್ಪೆಷಲ್ ಅಂದ್ರೆ ಜೋಳದ ರೊಟ್ಟಿ, ಅದನ್ನು ಮಾಡ್ಕೋತೀವಿ ರೀ. ನೀವು ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಈಗ ಅದು ಜುನ್ಕದ ವಡಿ ಕಟ್ ಮಾಡಿದೆವು, ವಡಿ ಆಗಿದೆ ಈಗ ಅದು. ಅದು ಈಗ ತೆಗಿಯಾಗಲ್ಲ. ಈಗ ಏನು ಮಾಡ್ತೀವಿ, ಸ್ವಲ್ಪ ಬಿಳಿ ಎಳ್ಳ ಅದ್ರ ಮೇಲೆ ಅಂದ್ರೆ ಟೇಸ್ಟ್ ಬರ್ತೈತಿ ಮತ್ತು ಅಲಂಕಾರ ಆಗ್ತೈತಿ ಅದು ಮತ್ತು ತಿನ್ನುವಾಗ ಬಾಯಲ್ಲಿ ರುಚಿ ಕೂಡ ಕೊಡ್ತೈತಿ. ಅದಕ್ಕೆ ಸ್ವಲ್ಪ ಎಳ್ಳನ್ನು ಉದುರಿಸ್ಬೇಕು. ತುಂಬ ಎಲ್ಲ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತಿರ್ತೀನಿ ನೋಡಿರಿ. ಇದೆಲ್ಲ ಏನು ಮಾಡ್ತದೆ ಅಂದ್ರೆ ಅದು ತಿನ್ನುವಾಗ ಭಾರಿ ಟೇಸ್ಟ್ ಕೊಡ್ತದೆ. ಸ್ವಲ್ಪ ಕೊಬ್ಬರಿ, ಹೆರೆದ ಕೊಬ್ಬರಿ, ಹಸಿ ಹೆರೆದ ಕೊಬ್ಬರಿನೂ ಕೂಡ ಸ್ವಲ್ಪ ತುಂಬ ಎಲ್ಲ ಹಾಕಿರ್ತದೆ ನೋಡಿರಿ. ಇದು ಕೂಡ ಭಾರಿ ಟೇಸ್ಟ್ ಕೊಡ್ತದೆ. ಈ ರೀತಿ ನಮ್ಮಲ್ಲಿ ಉತ್ತರ ಕರ್ನಾಟಕದಲ್ಲಿ ಮಾಡೋ ಪದ್ಧತಿ ಇದೆ. ಇದು ಭಾರಿ ಪ್ರಸಿದ್ಧ ಇದಾಗಿದೆ. ಜುನ್ಕದ ವಡಿ ಅಂದ್ರೆ ಭಾರಿ ಪ್ರಸಿದ್ಧ ಆಗಿದೆ ರೀ.
ಸ್ನೇಹಿತರೆ, ಈಗ ಜುನ್ಕುದುರಿ ತಯಾರಾಗೈತ್ರಿ. ಇನ್ನು ಮುಂದೇನೈತಿ ಹೆಸರು ಕಾಳು ಪಲ್ಯ. ಬನ್ನಿ ಸ್ನೇಹಿತರೆ, ವಿಡಿಯೋ ನೋಡೋಣ ಅಂತ.
ನೋಡಿ ಸ್ನೇಹಿತರೆ, ನಮ್ಮ ಉತ್ತರ ಕರ್ನಾಟಕದಾಗ junakada vade ರೆಡಿಯಾಗಿದೆ. ಅದೇ ಪ್ರಕಾರ ಈಗ ಇನ್ನೊಂದು ಪ್ರಸಿದ್ಧ ಐಟಮ್ ಅಂದ್ರೆ ಹೆಸರು ಕಾಳು ಪಲ್ಯ. ಇದು ಕಾಳು ಪಲ್ಯ ಅಂತ ಕರಿತಾರೆ ಕಡೆ. ಹೆಸರು ಕಾಳು ಪಲ್ಯ ಇದು ರೊಟ್ಟಿ ಜೊತೆ ಇದು ಕೂಡ ಚೆನ್ನಾಗಿದೆ, ಭಾರಿ ಟೇಸ್ಟ್ ಆಗಿದೆ. ಈ ಮಾಪಲ್ಲಿ ಒಂದು ಮಾಪ್ ನಾನು ಹೆಸರು ಕಾಳು ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋ ಮಾಡ್ಬೋದು. ಈಗ ನೋಡಿರಿ, 2 ಗ್ಲಾಸು ನೀರು ಕೂಡ ಹಾಕ್ತೀನಿ ಇದಕ್ಕೆ. ಇದನ್ನು ಕುಕ್ಕರನ್ನು ನಾನು ಒಲೆ ಮೇಲೆ ಇಡ್ತೀನಿ. ಈಗ ಇದು 2 ಅಥವಾ 3 ಸೀಟಿ ಹೊಡೆದ ನಂತರ ತೆಗಿತೀನಿ. ಈ ಕುಕ್ಕರ್ದಾಗ ನಾವು ಹೆಸರು ಕಾಳನ್ನು ನಾವು ಕುದಿಯಾಕೆ ಹಾಕಿದ್ವಿ. ಕುದ್ದದ ನೋಡ್ರಿ ಯಾವ ರೀತಿ ಇದಾಗೈತಿ. ಈಗ ನಾವೇನು ಮಾಡ್ತೀವಿ, ಹೆಸರು ಕಾಳಿನ ಪಲ್ಯವನ್ನು ಮಾಡ್ತೀವಿ ಈಗ. ನೋಡಿ ಸ್ನೇಹಿತರೆ, ಈಗ ಹೆಸರು ಕಾಳಿನ ಪಲ್ಯಕ್ಕೆ ಈಗ ಒಗ್ಗರಣೆ ಎಣ್ಣೆ ಹಾಕಾಕತ್ತಿದ್ದೀನಿ ನೋಡಿ. ಒಂದು 2 ಸ್ಪೂನ್ ಎಣ್ಣೆ ಹಾಕಿದ್ದೀನಿ ನೋಡಿ ಸ್ನೇಹಿತರೆ. ಈಗ ಸಾಸಿವೆ ಎಣ್ಣೆ ಕಾಯಿ ಸಾಸಿವೆ ಹಾಕ್ತೀನಿ. ಸಾಸಿವೆ ಚಟ್ಪಟ್ ಅನ್ನಕತ್ತಿದೆ. ಅದೇ ಪ್ರಕಾರ ಜೀರಿಗೆ ಸ್ವಲ್ಪ ಒಂದು ಚಮಚ ಸ್ಪೂನ್ ಹಾಕಿರ್ತೀನಿ. ಇದು ಕರಿಬೇವು ಸೊಪ್ಪು ಒಂದು ಸ್ವಲ್ಪ ಇದೆಲ್ಲ ಹಾಕಿ ನೋಡಿ. ಇದು ಉಳ್ಳಿಗಡ್ಡೆ ಸಣ್ಣಗೆ ಹೆಚ್ಚಿದ ಉಳ್ಳಿಗಡ್ಡೆ ಹಾಕಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಕೈ ಆಡಿಸ್ಬೇಕಾದ್ರೆ, ಯಾಕಂದ್ರೆ ಇದಾಗಬೇಕಲ್ಲ, ಒಲೆಯನ್ನು ಸ್ಲೋ ಇಟ್ಟಿದ್ದೀನಿ ಈಗ. ನೋಡಿ ಸ್ನೇಹಿತರೆ, ಉಳ್ಳಿಗಡ್ಡೆ ಸ್ವಲ್ಪ ಫ್ರೈ ಆಗಿದೆ ಈಗ, ಸ್ಮೆಲ್ ಎಲ್ಲ ಹೋಗ್ಯದ. ಈಗ ಸ್ವಲ್ಪ ಹಿಂಗಿನ ಪುಡಿ ಹಾಕ್ತೀನಿ. ಅದೇ ಪ್ರಕಾರ ಸ್ವಲ್ಪ ಏನೈತಿ ಸ್ವಲ್ಪ ಒಂದು ಚಿಟಿಕಿ ಅರ್ಶಿಣ ಪುಡಿ ಹಾಕೀನಿ. ಈಗ ಇದಕ್ಕೆ ಕೈಯಾಡಿಸ್ತಾ ಕೈಯಾಡಿಸ್ತಾ ಇರುವಾಗ ಸ್ವಲ್ಪ ಹಸಿಮೆಣಸಿಕಾಯಿ ನಾವು ಮಿಕ್ಸರ್ ಹೆಚ್ಚಿಟ್ಟಿವು, ಹಸಿಮೆಣಸಿಕಾಯಿ ಕೂಡ ಹಾಕ್ತೀನಿ ನೋಡ್ರಿ. ನಾವು ಇದಕ್ಕೆ ಹುಳಿ ಉಪಯೋಗ ಮಾಡಿಲ್ಲ. ನೀವು ಬೇಕಾದ್ರೆ ಹುಂಚೆ ಹಣ್ಣು, ಟೊಮೆಟೊ ಉಪಯೋಗ ಮಾಡ್ಬೋದು. ನಾವು ಯಾಕೆ ಮಾಡಿಲ್ಲ, ನಮ್ಮ ಕಡೆ ಹುಳಿ ಅಷ್ಟು ಸೇರೋದಿಲ್ಲ ಅಂತ ನಾವು ಹುಳಿ ಹಾಕಿಲ್ಲ. ನೀವು ಹುಳಿ ಹುಂಚೆ ಹಣ್ಣು ಹಾಕ್ಬೋದು. ಈಗ ಕೊಬ್ಬರಿ ಹಾಕ್ತೀನಿ ನೋಡ್ರಿ, ಒಣ ಹೆದ್ದದ ಕೊಬ್ಬರಿ, ಹಸಿ ಕೊಬ್ಬರಿ ಏನ್ರಿ, ಇದಕ್ಕೆ ಕೊಬ್ಬರಿ ಹಾಕೀನಿ. ಈಗ ನೋಡಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಏನು ಸ್ವಲ್ಪ ಈಗ ಕಾಳು ಈಗ ಏನೈತಿ, ಇದ್ರ ಕಾಳು ಹೆಸರು ಕಾಳನ್ನು ಬೇಯಿಸಿಟ್ಟು ಹೆಸರು ಕಾಳು ಹಾಕಿನಿ. ಸ್ವಲ್ಪ ನೀರೈತಿ, ಅದು ಸ್ವಲ್ಪ ನೀರಿದ್ದು ಕೂಡ ಇದರಲ್ಲಿ ಬೇಯುವಾಗ ಆ ನೀರು ಅದಕ್ಕೆ ಲೇವಲ್ ಆಕೈತಿ. ಅದಕ್ಕೆ ನೀರು ಬಸ್ದಿಲ್ಲ ನಾವು. ಇದು ಕಾಳು ಪಲ್ಯ ಅಂತ ಅದಕ್ಕೆ ನಮ್ಮ ಉತ್ತರ ಕನ್ನಡ ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ ಎಲ್ಲೇ ಬುತ್ತಿ ಕಟ್ಕೊಂಡು ಹೋಗ್ತಾರೆ, ಇದು ಭಾಳ ಅವಶ್ಯವಾಗಿತ್ತು. ಯಾವ ರೀತಿಯ junakada vade ಇತ್ತು ಅದೇ ರೀತಿ ಪ್ರಕಾರ ಇಲ್ಲಿ ನಮ್ಮಲ್ಲಿ ಎಲ್ಲರೂ ರೈತರು ಕೂಡ ಇದನ್ನು ಹೆಚ್ಚು ಉಪಯೋಗ ಮಾಡ್ತಾರೆ. ಇದು ದೇಹಕ್ಕೆ ಪೌಷ್ಟಿಕ ಆಯ್ತು ಇದು. ನೋಡಿರಿ ಸ್ನೇಹಿತರೆ, ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ತೀನಿ ಈಗ.
ಈಗ ಚೆನ್ನಾಗಿ ಕುದಿಬೇಕಿದು ನೋಡಿ. ಈಗ ಉಪ್ಪು ಹಾಕಿ ಆಯಿತು. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ತೀನಿ ಇದಕ್ಕೆ. ಇನ್ನು ಕುದಿಯುವವರೆಗೆ ಸ್ವಲ್ಪ ಸಣ್ಣ ಇದ್ರ ಮೇಲೆ ಇಟ್ಟು ಕುದಿಸ್ತೇನೆ.
ನೋಡ್ರಿ ಸ್ನೇಹಿತರೆ, ಹೆಸರು ಕಾಳು ಪಲ್ಯ ಸಂಪೂರ್ಣವಾಗಿ ತಯಾರಾಗೈತಿ. ಈಗ ನೋಡ್ರಿ ಯಾವ ರೀತಿ ವಾಸನೆ ಬರ್ತದೆ, ಘಮ ಘಮ. ಈಗ ಸ್ನೇಹಿತರೆ, ಮುಂದೇನೈತಿ ಜೋಳದ ರೊಟ್ಟಿ. ಉತ್ತರ ಕರ್ನಾಟಕ ಅಂದ್ರೆ ನೆನಪಿಗೆ ಬರೋದು ಜೋಳದ ರೊಟ್ಟಿ. ಅದನ್ನು ಜೋಳದ ರೊಟ್ಟಿ ಮಾಡೋಣ. ಈಗ ವಿಡಿಯೋ ಸ್ಕಿಪ್ ಮಾಡಬೇಡಿ, ಇನ್ನೂ ಐತಿ ವಿಡಿಯೋ.
ಸ್ನೇಹಿತರೆ, ರೊಟ್ಟಿ ಮಾಡೋ ವಿಧಾನ. ಈಗ ನಾವೇನು ಮಾಡಿವು, ಹಿಟ್ಟು ಜರಡಿ ಹಿಡ್ದ ಈ ರೀತಿಯಾಗಿ ರೌಂಡ್ ಉಳಿ ಕಟ್ಕೋಬೇಕು. ಯಾಕೆ ಇದರಲ್ಲಿ ಬಿಸಿನೀರ ಹಾಕೋಬೇಕು. ಯಾಕೆ ಹೆಸರು ಬಂದು ನೀರು ಹಾಕ್ಬೇಕಂದ್ರೆ ರೊಟ್ಟಿ ಒಂದ್ಸಲ ಜೋಳದ ಹಿಟ್ಟ ಜಿಗಿ ಇರುವುದಿಲ್ಲ. ಆದ್ರಿಂದ ನಾವು ಜಿಗಿ ಹಾಕೋಬೇಕಂತ ಈ ರೀತಿ ಮಾಡಿ ತಯಾರು ಮಾಡಿರ್ತೀವಿ. ಈಗ ನೀರು ಕುದಿಯಾಕತ್ತೈತಿ ನೋಡ್ರಿ. ಈಗ ಈ ನೀರನ್ನು ನಾ ಏನು ಮಾಡ್ತೀನಿ, ಈಗ ಸ್ಟೋವ್ ಆಫ್ ಮಾಡಿ ಇದಕ್ಕೆ ಹಾಕ್ತೇನೆ ರೀ. ಇದಕ್ಕೆ ಹಾಕೋದ್ರಿಂದ ಏನಾಕತಿ, ರೊಟ್ಟಿ ಎಷ್ಟು ಬೇಕು ಅಷ್ಟೇ ಇದಾಕತಿ, ಜಿಗಿ ಬರ್ತದ. ರೊಟ್ಟಿ ಕೈಯೊಳಗೆ ಇದು ಆಗೋದಿಲ್ಲ, ಸರಿ ಆಕತಿ. ನೋಡಿ ಸ್ನೇಹಿತರೆ, ಇಲ್ಲಿ ತವಾ ಕಾಯ್ಲಿಕ್ಕೆ ಇಟ್ಟದ. ಅಲ್ಲಿವರೆಗಿನ ಈಗ ಹಿಟ್ಟು ಹೆಸರು ಬಂದ ನೀರು ಹಾಕಿ ಕಲ್ಸಾಕತ್ತೀವಲ್ಲ, ಇದನ್ನು ಬಿಸಿ ಇರ್ತದೆ. ಸ್ವಲ್ಪ ಸ್ವಲ್ಪ ಹಿಟ್ಟು ಮಿಕ್ಸ್ ಮಾಡಿ ಮಾಡಿ ಎಷ್ಟು ಬೇಕು ಅಷ್ಟೇ ನೀರು ಹಾಕಿ ಈ ರೀತಿ ಕಲ್ಸ್ಕೋಬೇಕು. ಈಗ ನೋಡ್ರಿ, ಈ ರೀತಿ ಯಾಕೆ ಸುಡ್ತದ, ಕೈ ಸುಡ್ತದ, ಬಿಸಿ ಇರ್ತದಲ್ಲ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲ್ಸ್ಕೋಬೇಕು. ನೋಡಿ ಸ್ನೇಹಿತರೆ, ಈ ರೀತಿಯಾಗಿ ಶಕ್ತಿಯಿಂದ ಅಗದಿ ನಾದ್ಕೋಬೇಕು. ಚರ ಚರ ಎಷ್ಟು ನಾವು ನಾದುತ್ತೀವೋ ಅಷ್ಟು ಹಿಟ್ಟು ಹದ ಆಗ್ತದೆ. ಎಷ್ಟು ಹಿಟ್ಟು ಹದ ಆಗ್ತದೋ ಅಷ್ಟು ರೊಟ್ಟಿ ಚೆನ್ನಾಗಿ ಚೆನ್ನಾಗಿ ಬರ್ತವೆ. ಅದಕ್ಕೆ ಹಿಟ್ಟು ನಾದೋದ್ರಲ್ಲೇ ನಾವು ಮಾಡೋದ್ರಲ್ಲೇ ಇದರಲ್ಲಿ ಮಹತ್ವ ಅದ ರೀ. ಆದ್ರಿಂದ ಏನೈತಿ, ನಾವು ಹಿಟ್ಟು ಅಗದಿ ಚೆನ್ನಾಗಿ ನಾದ್ಕೋಬೇಕು. ನಾದಿದಷ್ಟು ಹದ ಆಗ್ತದ, ಹದ ಆದಷ್ಟು ರೊಟ್ಟಿ ಆಗ್ತವೆ, ರೊಟ್ಟಿ ಚೆನ್ನಾಗಿ ಬರ್ತಾವೆ ನೋಡ್ರಿ ವೀಕ್ಷಕ. ನೋಡ್ರಿ, ಈ ರೀತಿ ಎರಡು ಕೈಲಿಂದ ನಾದ್ಕೋಬೇಕು. ನೋಡಿ ಸ್ನೇಹಿತರೆ, ಸ್ವಲ್ಪ ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಈ ರೀತಿ ನಾದ್ಕೋ. ಈಗ ಹಿಟ್ಟು ನದ ಆಗ್ಯದ ನೋಡ್ರಿ. ಈಗ ಹೆಂಗೆ ನಾವು ಚಪಾತಿ ಹಿಟ್ಟು ಹದ ಮಾಡ್ತೀವಿ, ಅದೇ ರೀತಿ ರೊಟ್ಟಿದು ಕೂಡ ಹದ ಮಾಡ್ಕೋಬೇಕು. ನೋಡ್ರಿ ಎಷ್ಟು ನೈಸ್ ಆಗ್ಯದ ಈಗ. ಅದು ಜಿಗಿ ಹಾಕಿದ್ರಿಂದ ಹಿಟ್ಟು ಜಿಗಟಾಗಿರ್ತದೆ. ಆದ್ರೆ ರೊಟ್ಟಿ ಬಡಿದ ಕೂಡಲೇ ಹರಿದಿಲ್ಲ, ಸೀಳುದಿಲ್ಲ ಏನ್ರಿ. ಎಷ್ಟು ಬಡಿತೀವೋ ಅಷ್ಟು ತೆಳ್ಳಗಾಕವ ರೊಟ್ಟಿ. ಅದೇ ರೊಟ್ಟಿ ಮಾಡೋದ್ರಲ್ಲಿ ಮಹತ್ವ, ಹಿಟ್ಟು ಕಲಸೋದ್ರಲ್ಲಿ, ಹಿಟ್ಟು ಹದ ಮಾಡ್ಕೋದ್ರಲ್ಲಿ ಮಹತ್ವ ಅದ ರೀ. ನೋಡ್ರಿ, ಈಗ ಉಳ್ಳಿ ಹಾಕ್ತೀವಿ, ಒಂದೊಂದು ಉಳ್ಳಿ ಮಾಡ್ಕೋತೀವಿ. ಈಗ ಎಷ್ಟು ಬೇಕು, ಯಾವ ಸೈಜ್ ಬೇಕು ಆ ಸೈಜ್ ಒಂದೊಂದು ಈ ರೀತಿಯಾಗಿ ನೋಡ್ರಿ, ಈ ರೀತಿಯಾಗಿ ಒಂದೊಂದು ನಾವು ಈ ರೊಟ್ಟಿ ಎಷ್ಟು ದೊಡ್ಡ ಬೇಕು, ಅಗಲ ಎಷ್ಟು ಬೇಕು, ಆ ರೀತಿ ಪ್ರಕಾರವಾಗಿ ಒಂದು ನಾವು ಉಳ್ಳಿ ಹಾಕೋಬೇಕ್ರಿ. ಹಿಟ್ಟು ಉಳ್ಳಿ ಹಾಕೊಂಡು ಈ ರೀತಿ ನಾವು ಮಾಡ್ಕೊಂಡಿವಿ. ಈ ರೀತಿಯಾಗಿ ಅದನ್ನು ಹದ ಮಾಡ್ಕೊಂಡು ಹಿಂಗೆ ಮಾಡ್ಬೇಕ್ರಿ. ಈ ರೀತಿ ಮಾಡ್ತಾ ಮಾಡ್ತಾ ಏನೈತಿ ಅದನ್ನು ನಾವು ಸೈಜ್ ಮಾಡ್ಕೊಂಡು ಉಳ್ಳಿ ಮಾಡ್ಕೋಬೇಕು. ಈ ರೀತಿ ನೋಡ್ರಿ, ಈ ರೀತಿಯಾಗಿ ಅಗಲಾಗಿ ರೌಂಡಾಗಿ ಮಾಡ್ಕೋಬೇಕ್ರಿ. ಸ್ವಲ್ಪ ಕೆಳಗೆ ಹಿಟ್ಟು ಹಾಕ್ಬೇಕು, ಮ್ಯಾಲೂ ಸ್ವಲ್ಪ ಹಿಟ್ಟು ಹಾಕ್ಬೇಕು. ಮ್ಯಾಲೆ ಕೆಳಗೆ ಹಿಟ್ಟು ಹಾಕೋದು ಕೈಗೆ ಹತ್ತಂಗಲ್ಲ, ಕೆಳಗೂ ಹತ್ತಂಗಲ್ಲ. ಈ ರೀತಿ ಎರಡು ಕೈಲಿಂದ ಒಂದು ಕೈ ಸೈಡ್ ಹಿಡಿಬೇಕು. ಅಂದ್ರೆ ಅದು ಲೆವೆಲ್ ರೌಂಡ್ ಆಗೋಷ್ಟ್ರೊಳಗೆ ಸೈಡ್ ಹಿಡಿಬೇಕು. ಅದು ರೌಂಡ್ ಬಂದ ಕೂಡಲೇ ಎರಡು ಕೈಲಿಂದಲೂ ಬಡಿಬೋದು. ಆ ರೌಂಡ್ ಬರುವವರೆಗೆ ಒಂದು ಕೈ ಸೈಡು, ಒಂದು ಕೈ ಮೇಲೆ ಮಾಡಿ ಎರಡು ಕೈಯಿಂದ ಇದು ಮಾಡ್ಕೋತಿರ್ಬೇಕು. ನೋಡ್ರಿ ಯಾವ ರೀತಿ ರೌಂಡ್ ಆಗ್ತಾ ಇದೆ. ಈಗ ನೋಡ್ರಿ, ಈ ಎರಡು ಕೈಲಿಂದ ಎರಡು ಕೈಯಿಂದ ರೊಟ್ಟಿ ಬಡಿಬೇಕು ನೋಡಿ ಈ ರೀತಿ. ಅಂದ್ರೆ ಒಂದೇ ಸೈಜ್ ಎಲ್ಲ ಕಡೆ ಒಂದೇ ರೀತಿ ಬರ್ಬೇಕು. ಅದು ಒಂದು ಕಡೆ ದಿಪ್ಪ ಒಂದು ಕಡೆ ತೆಳ್ಳಗಾಗಬಾರ್ದು. ಆದ್ರಿಂದ ಏನೈತಿ ಈ ರೀತಿ ನೋಡ್ರಿ, ಎಷ್ಟು ರೌಂಡ್ ಆಗಿದೆ ರೊಟ್ಟಿ ನೋಡ್ರಿ. ನಮ್ಗೆ ಎಷ್ಟು ತೆಳಗ್ ಬೇಕು ಅಷ್ಟು ತೆಳಗೆ ನಾವು ಬಡದು ತೆಳಗೆ ಮಾಡ್ಕೋಬೋದು. ನೋಡ್ರಿ ಎಷ್ಟು ತೆಳಗಾಗಿದೆ ರೊಟ್ಟಿ ರೆಡಿ. ಈಗ ಏನು ಮಾಡ್ಬೇಕು ನೋಡ್ರಿ, ರೌಂಡ್ ಆಗಿದೆ ರೊಟ್ಟಿ. ಈಗ ಸ್ವಲ್ಪ ಹಂಚಕ ತವಾ ಕಾದಿದೆ, ರೊಟ್ಟಿ ತವಾ ಕಾದಿದೆ. ಅದಕ್ಕೆ ಸ್ವಲ್ಪ ರೊಟ್ಟಿ ತವಾ ಕಾದಿದೆ. ಈಗ ರೊಟ್ಟಿ ಹಾಕಿದೆ ನೋಡ್ರಿ. ಸ್ವಲ್ಪ ಬಿಟ್ಟ ನಂತರ ಇದನ್ನೇ ಮಾಡುವ, ಅಲ್ಲಿವರೆಗೆ ಮತ್ತೊಂದು ಉಳಿ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಅದು ಏಕ್ದಮ್ ಇದು ಮಾಡಬಾರ್ದು, ಸ್ವಲ್ಪ ಬಿಸಿ ಆಗ್ಬೇಕು. ಈಗ ನೋಡ್ರಿ, ಈಗ ಈ ಉಳ್ಳ ಹಾಕಿ ಉಳಿ ಎಣ್ಣೆ ರೊಟ್ಟಿ ಮಾಡೋದನ್ನು ತೋರ್ಸಾಕತ್ತೈತಿ. ಈಗ ಅದೇ ರೀತಿ ಮೊದಲು ಯಾವ ರೀತಿ ಮಾಡಿತ್ತು ಅದೇ ರೀತಿ ಮಾಡಬೇಕು ನೋಡ್ರಿ. ತವಾಕ ಸ್ವಲ್ಪ ರೊಟ್ಟಿಗೆ ನೀರು ಹಚ್ಚಬೇಕು, ಯಾಕಂದ್ರೆ ಆ ಸೈಡ್ ಹಿಟ್ಟು ಇರ್ತದಲ್ಲ, ಹಿಟ್ಟು ಇದಾಗ್ಬೇಕಂದ್ರೆ ಸ್ವಲ್ಪ ತೆಳ್ಳಗಂಗೆ ನೀರು ಭಾಳ ಹಚ್ಚಬಾರ್ದು. ಸ್ವಲ್ಪ ಒದ್ದಿ ಮಾಡ್ಕೊಂಡು ತುಂಬ ಒರೆಸ್ಕೋಬೇಕು ಅದನ್ನು. ಅಂದ್ರೆ ಹಿಟ್ಟಿನ ಮೇಲೆ ಹಚ್ಚಿದ ಹಿಟ್ಟ ಅದ್ರ ಜೋಡಿ ಇದಾಗಿಬಿಡ್ತದೆ, ಇಲ್ಲಾಂದ್ರೆ ಹಿಟ್ಟು ಹಿಟ್ಟು ಹಾಕೋದು ರೊಟ್ಟಿ. ಈಗ ನೋಡ್ರಿ, ಈಗ ಈ ರೀತಿಯಾಗಿ ಉಳ್ಳಿ ಮಾಡ್ಕೊಂಡು ಹಿಟ್ಟಿನಿಂದ ಕಲಸಿದ ಹಿಟ್ಟಿನಿಂದ ಹಿಂಗೆ ಒತ್ತಿ ಒತ್ತಿ ನೋಡಬೇಕು ಏನ್ರಿ. ರೊಟ್ಟಿ ಚೆನ್ನಾಗಿ ರೊಟ್ಟಿ ಬೇಯ್ತದೆ. ಹೈ ಪವರ್ ಒಲೆಯನ್ನು ಫುಲ್ ಇಟ್ಕೋಬೇಕು, ಕಡಿಮೆ ಇಟ್ಕೋಬಾರ್ದು. ಕಡಿಮೆ ಇಟ್ಕೊಂಡು ರೊಟ್ಟಿ ಬೇಯುವುದಿಲ್ಲ ನೋಡ್ರಿ. ರೊಟ್ಟಿ ಬೇಯಕತ್ತಿದ ಈಗ ನೋಡ್ರಿ, ಒಂದು ಸೈಡ್ ಬೇಯ್ತದ ಈಗ. ಈಗ ಅದನ್ನೇ ಮಾಡೋದು, ತಿರುವಿ ಹಾಕೊಂಡು ಈಗ ನೋಡಿ, ಈಗ ಒಂದು ಸೈಡ್ ಯಾವ ರೀತಿ ಬೇಯ್ದಿದೆ ನೋಡ್ರಿ. ಈಗ ಮತ್ತೊಂದು ಮೇದ ಬೇಸಾಕತ್ತೀವಿ. ಅಲ್ಲಿವರೆಗೆ ಈಗ ಎರಡನೇ ರೊಟ್ಟಿ ಕೂಡ ಮಾಡಕತ್ತೀವಿ ನೋಡ್ರಿ. ಈಗ ಇದೇ ರೀತಿ ಒಂದು ಕೈ ಸೈಡ ಒಂದು ಕೈ ಮೇಲೆ ಮಾಡಿ ರೊಟ್ಟಿ ಕೈ ಒಳಗೆ ತಿರುಗ್ತಿರ್ಬೇಕು ಗರ ಗರ ಅಂತೇಳಿ. ಎಷ್ಟು ತಿರುಗ್ತದೋ ಅಷ್ಟು ತೆಳಗಾಕೋ ರೊಟ್ಟಿ ಕೈ ಒಂದೇ ಥರ ಹಿಡಿದು ಬಡಿಬಾರ್ದು. ಅದು ತಿರುಗಿದಂಗೆ ಯಾಕೆ ತಿರುಗಿಸ್ಬೇಕಂದ್ರೆ ಅದು ಸೈಡ್ ಎಲ್ಲ ಕಡೆ ಒಂದೇ ರೀತಿ ಪೆಟ್ಟು ಬೀಳ್ತದೆ. ಆ ರೀತಿ ರೊಟ್ಟಿ ತೆಳಗಾಕವ. ನಾವು ಬೇಕಾದಷ್ಟು ತಿರುಗಿಸ್ಬೇಕು ರೊಟ್ಟಿ ಮಾಡ್ಬೋದು ಇದರಿಂದ. ನೋಡ್ರಿ, ಹಿಟ್ಟು ಹದ ಆಗೈತಿ, ಯಾವ ರೀತಿ ರೊಟ್ಟಿ ಬರಾಕೈತೆ ನೋಡ್ರಿ. ನೋಡ್ರಿ ಸ್ನೇಹಿತರೆ, ಈ ರೀತಿಯಾಗಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ರೊಟ್ಟಿ ಅಂದ್ರೆ ಭಾಳ ಇಷ್ಟ ರೀ. ರೊಟ್ಟಿ ಬಿಟ್ಟು ಬೇರೆ ಯಾವ ಊಟ ಇಲ್ರಿ. ನೋಡ್ರಿ, ರೊಟ್ಟಿ ಬೇಯ್ದಿದೆ ಅದು. ಈಗ ಅದನ್ನು ತಿರುವಿ ಹಾಕ್ಬೇಕು ಇನ್ನೊಂದ್ಸಲ. ನೋಡ್ರಿ ನೋಡಿ ರೊಟ್ಟಿ ರೆಡಿ. ನೋಡಿ ಸ್ನೇಹಿತರೆ, ನಮ್ಮ ಉತ್ತರ ಕರ್ನಾಟಕದ ರೊಟ್ಟಿ ರೆಡಿಯಾಗಿವೆ. ಎಷ್ಟು ಚೆನ್ನಾಗಿ ಆಗಿ ನೋಡಿ, ಎಷ್ಟು ಬೆಳ್ಳಗಾಗಿವೆ, ಎಷ್ಟು ಮೆತ್ತಗೆ, ಹೂವಿನಂತೆ ಮೆತ್ತಗಾಗ್ಯಾವ ನೋಡ್ರಿ.
ನೋಡಿ ಸ್ನೇಹಿತರೆ,
ಉತ್ತರ ಕರ್ನಾಟಕದ ರೊಟ್ಟಿ ಊಟಕ್ಕೆ ರೆಡಿಯಾಗಿದೆ ನೋಡ್ರಿ. ಇದು junakada vade, ಇದು ಹೆಸರುಕಾಳು ಪಲ್ಯ, ಇದು ಮೊಸರು, ಇದು ಅಗಸಿ ಚಟ್ನಿ, ಇದು ಪುಟಾಣಿ ಚಟ್ನಿ, ಇದು ನೋಡ್ರಿ ಇದು ಉಳ್ಳಿಗಡ್ಡೆ. ಏನು ಹಿಂಗೆ ಎಲ್ಲದನ್ನು ಕಾಯಿಪಲ್ಲೆ ಬಾಯಿಡ್ಸ್ಕೊಂಡು ತಿಂದ್ರೆ ಏನು ರುಚಿ ಬರ್ತದೆ ರೀ, ಏನು ಟೇಸ್ಟ್ ಆಕತ್ರಿ, ಬ್ಯಾಡ ಬಾಯಾಗ ನೀರು ಬರ್ತಾವೆ ನೋಡ್ರಿ. ಉತ್ತರ ಕರ್ನಾಟಕದ ಪ್ರಸಿದ್ಧ ಊಟ ಇದು.
ಬರ್ರಿ ಸ್ನೇಹಿತರೆ, ಊಟ ಮಾಡೋಣ ಬರ್ರಿ. ನಮ್ಮ ಉತ್ತರ ಕರ್ನಾಟಕದ ಸಿಹಿ ಊಟ ಅಗದಿ ಭಾರಿ ರೀ ಊಟ ಇದು. ನೋಡ್ರಿ ಈಗ, ಆಹಾ, ಏನ್ರಿ ಜುಣಕದ ವಡಿ, ಆಹಾ, ಬಾಯಾಗಿಟ್ರೆ ಬ್ಯಾಡ್ರಿ ಅದ, ಭಾರಿ ಸೂಪರ್ ಸೂಪರ್ ಆಗೈತೆ ನೋಡ್ರಿ. ಹಾಂ, 4 ರೊಟ್ಟಿ ತಿನ್ಬೋದು, 8 ರೊಟ್ಟಿ ತಿನ್ಬೋದು ತಿನ್ನೋರು. ನೋಡ್ರಿ ಕಾಳು ಪಲ್ಯ, ಕಾಳು ಪಲ್ಯ ನೋಡ್ರಿ, ಹೆಸರು ಕಾಳು ಪಲ್ಯ, ಇದು ಕೂಡ ಅಷ್ಟೇ ಟೇಸ್ಟ್ ಆಗಿದೆ. ಇದು ಅಗದಿ ಕಾಂಬಿನೇಷನ್ ಆಗಿದೆ. ಎಲ್ಲ ಕಾಂಬಿನೇಷನ್ ನೋಡ್ರಿ ಎಷ್ಟು ಚೆನ್ನಾಗಿದೆ ರೀ. ಹಾಂ, ಬರ್ರಿ ಸ್ನೇಹಿತರೆ, ಊಟ ಮಾಡೋಣ ಬನ್ನಿ.
ಸ್ನೇಹಿತರೆ ನೋಡ್ರಿ, ಈಗ ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ, ಜುಣಕದ ವಡಿ, ಹೆಸರು ಕಾಳು ಪಲ್ಯ ಸಂಪೂರ್ಣವಾಗಿ ತಯಾರಾಗೈತಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಒಂದು ಲೈಕ್, ಒಂದು ಕಮೆಂಟು, ಒಂದು ಶೇರು, ಮತ್ತು ನಮ್ಮ ಚಾನಲ್ ನೀವು ಹೊಸದಾಗಿ ಬಂದಿದ್ದೀರ ಮೊದಲು ಸಬ್ಸ್ಕ್ರೈಬ್ ಆಗಿರಿ. ನೋಡಿ ಸ್ನೇಹಿತರೆ, ಯಾವ ರೀತಿ ಇದು ಉತ್ತರ ಕರ್ನಾಟಕ ಭಾಗದ ನಮ್ಮ ಅಡಿಗೆ. ಮತ್ತೊಂದು ಅಡಿಗೆಯೊಂದಿಗೆ ನಾವು ಮತ್ತೆ ಬರ್ತೀವತ್ತ. ಧನ್ಯವಾದಗಳು ಸ್ನೇಹಿತರೆ.